ಏನು Yatnal ಸಾಹೇಬರು ಉಚ್ಚಾಟನೆ ಆದ ನಂತರ ಏನು ನಡಹಳ್ಳಿಯವರು ಇಲ್ಲ ಸಲ್ಲದ ಹೇಳಿಕೆ ಕೊಟ್ಟರು. ಏನಂತ, ಇವರು Yatnal ಅವರು ಹುಲಿನೇ ಅಲ್ಲ, ಇಲಿ. ಮೊದಲೇ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಹಿಂದೂಗಳಿಗೆ ಮತ್ತು ಅಸಂಖ್ಯಾತ Yatnal ಅಭಿಮಾನಿಗಳಿಗೆ ಆಕ್ರೋಶ ಇತ್ತು. ಇವರು ಇಲ್ಲ ಸಲ್ಲದ ಹೇಳಿಕೆ ಕೊಟ್ಟಿದ್ರೆ ಏನದು ಅವ್ರ ಆಕ್ರೋಶ ಹೊರ ಹಾಕಿ ಏನು ಮಾಡಿದರು, ಅವರು ಹಳೆ ವಿಡಿಯೋಗಳನ್ನು ಇದನ್ನು ವೈರಲ್ ಮಾಡಿದ್ದಾರೆ. ಅದು ಜನರೇ ಮಾಡಿದ್ದಾರೆ. ಆಮ ಯಾರೂ ನಮ್ಮ ಅವರು Yatnal ಕಾರ್ಯಕರ್ತರು ಮಾಡಿಲ್ಲ, ಜನಗಳು ಮಾಡ್ಯಾರ. ಯಾಕಂದ್ರೆ ಅವ್ರು ಏನೂ ಅಭಿವೃದ್ಧಿ ಮಾಡಿಲ್ಲ. 2 ಸಲ ಅವ್ರು MLA ಆದರೂ ಯಾವ ನೀರಾವರಿ ಮಾಡಿಲ್ಲ, ಏನೂ ಇಲ್ಲ. ಯಾಕಂದರೆ ಅಂಥದ್ದೆಲ್ಲ ನೋಡ್ಕಿಶಿಂದ ಅವ್ರಿಗೆ ಜನಾನೇ ಅಲ್ಲಿ ಹೊಡೆದಾರೆ. ಅವ್ರ ಕ್ಷೇತ್ರದೊಳಗೆ ಜನ ಅವರಿಗೆ ಏನೋ ಕಪಾಳ ಮೋಕ್ಷ ಮಾಡ್ಯಾರ. ಅಂಥದ್ರಲ್ಲಿ ನಡಹಳ್ಳಿಯವ್ರಿಗೆ ಅವ್ರ ಸ್ವಂತ ಕ್ಷೇತ್ರದಲ್ಲೇ ಕಪಾಳ ಮೋಕ್ಷ ಮಾಡಿದ್ದಾರೆ.
ಯಾರಿಗೆ ಯಾರಿಗೆ?
ಹೀಗಾಗಿ ಅವರು ಮತ್ತು ಸಹಸಾ ಎಲ್ಲರಿಗೆ ನಮ್ಮ ಆಕ್ರೋಶ ಇದ್ದೇ ಇರ್ತೈತಿ. ಅದಕ್ಕಾಗಿ ಅವರು ನಡಹಳ್ಳಿಯವರು ಸ್ವಂತ ತಮ್ಮ ತಪ್ಪಿನಿಂದ ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ.
ಆ ವಿಡಿಯೋ ಈಗ ವೈರಲ್ ಆಗ್ತಾಯಿದೆ.
ಹಾಂ, ಸಾಕಷ್ಟು ವಿಡಿಯೋಗಳು ಇನ್ನೂ ವಿಡಿಯೋಗಳು ಇದ್ದಾವೆ ಅಂತ ಹೇಳ್ತಾರೆ. ಇನ್ನೂ ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ ಅವರು, ಜನಗಳೇ ಮಾಡ್ತಾ ಇದ್ದಾರೆ.
ಯಾಕೆ ಮಾಡ್ತಾ ಇದ್ದಾರೆ?
ಅವ್ರು ಏನು ಕೆಲಸ ಮಾಡಿಲ್ಲ, 2 ಸಲ ಆರಿಸಿ ಬಂದಾರೆ.
Yatnal ಅವರು ವಿರುದ್ಧ ಮಾತಾಡಿದ್ದಕ್ಕೆ.
ನಾವು Yatnal ವಿರುದ್ಧ ಮಾಡಿ ಸಹಸಾ ಅವ್ರು ಎಲ್ಲರಿಗೂ ನೋಡ್ರಿ, ಅವರು ಹಿಂದುತ್ವ ನಾಯಕರು ಅಂತ ಎಲ್ಲರಿಗೂ ಗೊತ್ತೈತಿ. ಮತ್ತು ಅಂಥ ಒಂದು ಹಿಂದುತ್ವ ನಾಯಕರಿಗೆ ಈಗ ಉಚ್ಚಾಟನೆ ಮಾಡಿದಾಗ ಇವರು ಅಗೌರವವಾಗಿ ಮಾತಾಡ್ಯಾರ ಅವ್ರ ಬಗ್ಗೆ. ಅವರು ಈ ಹುಲಿ ಅಲ್ಲ, ಅವರು ಇಲಿ. ಆಮೇಲೆ ಏನದು ಅಪ್ಪ ಮಕ್ಕಳ ಬಗ್ಗೆ ಮಾತಾಡಿದ್ರೆ ಹುಷಾರ್ ಅಂತಂತಂದು ಏನು ಮಾತಾಡಿದ್ರೆ ಅದ್ರ ಎಲ್ಲ ಮತ್ತು ಆಕ್ರೋಶ ಅವರು ಅಭಿಮಾನಿಗಳು ಹೊರ ಹಾಕ್ಯಾರ.
ನಿಮ್ಮ ಹೆಸರು?
ನಾವು ಶಂಕರ್ ಹೋಗಾರ್, ಮಾಜಿ ನಗರ ಮಂಡಲ ಅಧ್ಯಕ್ಷರು. ಏನು Yatnal ಸಾಹೇಬರು ಉಚ್ಚಾಟನೆ ಆದ ನಂತರ ಏನು ನಡಹಳ್ಳಿಯವರು ಇಲ್ಲ ಸಲ್ಲದ ಹೇಳಿಕೆ ಕೊಟ್ಟರು. ಏನಂತ, ಇವರು Yatnal ಅವರು ಹುಲಿನೇ ಅಲ್ಲ, ಇಲಿ. ಮೊದಲೇ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಹಿಂದೂಗಳಿಗೆ ಮತ್ತು ಅಸಂಖ್ಯಾತ Yatnal ಅಭಿಮಾನಿಗಳಿಗೆ ಆಕ್ರೋಶ ಇತ್ತು. ಇವರು ಇಲ್ಲ ಸಲ್ಲದ ಹೇಳಿಕೆ ಕೊಟ್ಟಿದ್ರೆ ಏನದು ಅವ್ರ ಆಕ್ರೋಶ ಹೊರ ಹಾಕಿ ಏನು ಮಾಡಿದರು, ಅವರು ಹಳೆ ವಿಡಿಯೋಗಳನ್ನು ಇದನ್ನು ವೈರಲ್ ಮಾಡಿದ್ದಾರೆ. ಅದು ಜನರೇ ಮಾಡಿದ್ದಾರೆ. ಆಮ ಯಾರೂ ನಮ್ಮ ಅವರು Yatnal ಕಾರ್ಯಕರ್ತರು ಮಾಡಿಲ್ಲ, ಜನಗಳು ಮಾಡ್ಯಾರ. ಯಾಕಂದ್ರೆ ಅವ್ರು ಏನೂ ಅಭಿವೃದ್ಧಿ ಮಾಡಿಲ್ಲ. 2 ಸಲ ಅವ್ರು MLA ಆದರೂ ಯಾವ ನೀರಾವರಿ ಮಾಡಿಲ್ಲ, ಏನೂ ಇಲ್ಲ. ಯಾಕಂದರೆ ಅಂಥದ್ದೆಲ್ಲ ನೋಡ್ಕಿಶಿಂದ ಅವ್ರಿಗೆ ಜನಾನೇ ಅಲ್ಲಿ ಹೊಡೆದಾರೆ. ಅವ್ರ ಕ್ಷೇತ್ರದೊಳಗೆ ಜನ ಅವರಿಗೆ ಏನೋ ಕಪಾಳ ಮೋಕ್ಷ ಮಾಡ್ಯಾರ. ಅಂಥದ್ರಲ್ಲಿ ನಡಹಳ್ಳಿಯವ್ರಿಗೆ ಅವ್ರ ಸ್ವಂತ ಕ್ಷೇತ್ರದಲ್ಲೇ ಕಪಾಳ ಮೋಕ್ಷ ಮಾಡಿದ್ದಾರೆ.
ಯಾರಿಗೆ ಯಾರಿಗೆ?
ಹೀಗಾಗಿ ಅವರು ಮತ್ತು ಸಹಸಾ ಎಲ್ಲರಿಗೆ ನಮ್ಮ ಆಕ್ರೋಶ ಇದ್ದೇ ಇರ್ತೈತಿ. ಅದಕ್ಕಾಗಿ ಅವರು ನಡಹಳ್ಳಿಯವರು ಸ್ವಂತ ತಮ್ಮ ತಪ್ಪಿನಿಂದ ಜನರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ.
ಆ ವಿಡಿಯೋ ಈಗ ವೈರಲ್ ಆಗ್ತಾಯಿದೆ.
ಹಾಂ, ಸಾಕಷ್ಟು ವಿಡಿಯೋಗಳು ಇನ್ನೂ ವಿಡಿಯೋಗಳು ಇದ್ದಾವೆ ಅಂತ ಹೇಳ್ತಾರೆ. ಇನ್ನೂ ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ ಅವರು, ಜನಗಳೇ ಮಾಡ್ತಾ ಇದ್ದಾರೆ.
ಯಾಕೆ ಮಾಡ್ತಾ ಇದ್ದಾರೆ?
ಅವ್ರು ಏನು ಕೆಲಸ ಮಾಡಿಲ್ಲ, 2 ಸಲ ಆರಿಸಿ ಬಂದಾರೆ.
Yatnal ಅವರು ವಿರುದ್ಧ ಮಾತಾಡಿದ್ದಕ್ಕೆ.
ನಾವು Yatnal ವಿರುದ್ಧ ಮಾಡಿ ಸಹಸಾ ಅವ್ರು ಎಲ್ಲರಿಗೂ ನೋಡ್ರಿ, ಅವರು ಹಿಂದುತ್ವ ನಾಯಕರು ಅಂತ ಎಲ್ಲರಿಗೂ ಗೊತ್ತೈತಿ. ಮತ್ತು ಅಂಥ ಒಂದು ಹಿಂದುತ್ವ ನಾಯಕರಿಗೆ ಈಗ ಉಚ್ಚಾಟನೆ ಮಾಡಿದಾಗ ಇವರು ಅಗೌರವವಾಗಿ ಮಾತಾಡ್ಯಾರ ಅವ್ರ ಬಗ್ಗೆ. ಅವರು ಈ ಹುಲಿ ಅಲ್ಲ, ಅವರು ಇಲಿ. ಆಮೇಲೆ ಏನದು ಅಪ್ಪ ಮಕ್ಕಳ ಬಗ್ಗೆ ಮಾತಾಡಿದ್ರೆ ಹುಷಾರ್ ಅಂತಂತಂದು ಏನು ಮಾತಾಡಿದ್ರೆ ಅದ್ರ ಎಲ್ಲ ಮತ್ತು ಆಕ್ರೋಶ ಅವರು ಅಭಿಮಾನಿಗಳು ಹೊರ ಹಾಕ್ಯಾರ.
ನಿಮ್ಮ ಹೆಸರು?
ನಾವು ಶಂಕರ್ ಹೋಗಾರ್, ಮಾಜಿ ನಗರ ಮಂಡಲ ಅಧ್ಯಕ್ಷರು.